ನಾಳೆ ನೀವು ಆರ್ಸ್ಕೊಂಡು ಬಂದ್ರಂತ ತಿಳ್ಕೊರಿ, ಹಿಂಗೆ ಬರಂಗಿಲ್ಲ ನೀವು, ಗುಡ್ಡಾಪುರ ದಾನಮಾಗಿ ಬರ್ತೀರಿ, ನೀವು ಶರಣ ಬಸವೇಶ್ವರಾಗಿ ಬರ್ತೀರಿ. ಆರಿಸ್ಬೇಕು, ಯಾವತ್ತು ಆರಿಸ್ಬೇಕಂತ ನೀವು ವಿಚಾರ ಮಾಡ್ರಿ. 40ಕ್ಕೆ ಆರಿಸ್ಬೇಕು, 50ಕ್ಕೆ ಆರಿಸ್ಬೇಕು. ಅಪ್ಪರು ಇದನ್ನ ಜನ್ಮ ಇರ್ಲಿ, ಮುಂದಿನ ಜನ್ಮ ನೋಡೋಣ. ನಿಮ್ಮ ಕೈಯಾಗ ಅದ ಆರ್ಸೋದು, ನೀವೇ ಆರಿಸ್ಬೇಕು. ಯಾವಾಗ ಆರಿಸ್ತೀರಿ ಆವಾಗ ನಿಮಗೆ ಜ್ಞಾನ ಪ್ರಾಪ್ತಿ ಆಗ್ತದೆ. ಅಪ್ಪವ್ರೆ ಮತ್ತೆ ಆರಿಸ್ಬೇಕಾದ್ರೆ ಹೆಂಗ್ ಮಾಡ್ಬೇಕು, ಏನ್ ಮಾಡ್ಬೇಕು? ಮೇಣದ ಬತ್ತಿ ಆರಿಸ್ಬೇಕಾದ್ರೆ ಏನ್ ಮಾಡ್ಬೇಕು? ಅದಕ್ಕೆ ಅವ್ರು ಕೆಲವು ಸೂತ್ರಗಳನ್ನು ಕೊಡ್ತಾರೆ. ಅಹಂಕಾರ ಅಂತಕ್ಕಂಥ ಮೇಣದ ಬತ್ತಿ ಆರಿಸ್ಬೇಕಂತಂದ್ರ ಈ ಜಗತ್ತಿನಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ಕೋತಿರ್ಬೇಕು, ಮಾಡಿ ಮರಿಬೇಕು ಅಂತ ಹೇಳ್ತಾರೆ. ಒಳ್ಳೆ ಕೆಲಸ ಮಾಡಬೇಕು, ಮಾಡಿ ಮರಿಬೇಕು. ಬಸವಣ್ಣವರು ಈ ಕಡೆ ಅನುಭವ ಮಂಟಪ ಕಟ್ಟಿದ್ರು, ಈ ಕಡೆ ಮಹಾಮನೆ ಕಟ್ಟಿದ್ರು. ಸ್ವತಃ ಪ್ರಧಾನಮಂತ್ರಿಗಳು 1,96,000 ಜನ ದಿವಸ ಬರ್ತಿದ್ರು ಹೋಗ್ತಿದ್ರು. ಅವ್ರಿಗೆ ದಾಸೋಹ ವ್ಯವಸ್ಥೆ, ಉಳ್ಕಾಕ ವಸತಿ ವ್ಯವಸ್ಥೆ ಎಷ್ಟು ಮಾಡ್ಬೇಕಾಗಿತ್ತು. 770 ಆತ್ಮಜ್ಞಾನಿಗಳು, ಅವ್ರು ಸಾಧನೆ ಮಾಡಕ್ ಬೇರೆ ರೂಮ್ಗಳು ಕೊಡ್ಬೇಕಾಗಿತ್ತು. ಈ ಕಡೆ ಪ್ರಧಾನಮಂತ್ರಿ ಕೆಲಸ ಮಾಡ್ಬೇಕಾಗಿತ್ತು, ಈ ಕಡೆ ಧರ್ಮದ ಕೆಲಸ ಮಾಡ್ಬೇಕಾಗಿತ್ತು, ಸ್ವತಃ ಸಾಧನೆ ಮಾಡಬೇಕಾಗ್ತಿತ್ತು.
ಪ್ರವಚನ ಇಲ್ಲೇ ಪ್ರವಚನ.
ಅವಾಗ
ಹಾಂ.
ಶರಣರೆಲ್ಲ ಬರ್ತಾರೆ, ಏನ್ ಬಸವಣ್ಣವರೇ, ಏನ್ ನಿಮ್ಮದು ಕಾರ್ಯ ಇದು, ಎಷ್ಟು ಕೆಲಸ ಮಾಡ್ತಾ ಇದ್ದೀರ? ಅವಾಗ ಬಸವಣ್ಣವ್ರು ಹೇಳ್ತಾರ, ಮಾಡುವಾತ ನಾನಲ್ಲಯ್ಯ, ನೀಡುವಾತ ನಾನಲ್ಲಯ್ಯ, ಬೇಡುವಾತ ನಾನಲ್ಲಯ್ಯ, ನಿಮ್ಮ ಕಾರುಣ್ಯವಿಲ್ಲದೆ. ನಾನು ಮಾಡಿಲ್ಲ, ಭಗವಂತನ ಕೃಪೆಯಿಂದ ಆಗುತ್ತದ, ಭಗವಂತ ಮಾಡಿಸ್ತಾ ಅದನ್ನ, ನಾನು ಮಾಡಿಲ್ಲ. ಅದಕ್ಕ ಮೊದಲನೇ ಸೂತ್ರ, ಅಹಂಕಾರ ಅಂತಕ್ಕಂಥ ಮೇಣಬತ್ತಿ ಆರ್ಬೇಕಂತಂದ್ರ ಎಲ್ಲವನ್ನ ಮಾಡೋದು, ಮಾಡಿ ಮರೆಯೋದು. ಗಾಂಧೀಜಿಯವರು ಸ್ವತಂತ್ರಕ್ಕಾಗಿ ಹೋರಾಟ ಮಾಡ್ತಾರ. ಅಷ್ಟೆಲ್ಲ ಮಾಡಿದ್ರು ಕೂಡ ನಾನು ಸ್ವಾತಂತ್ರ್ಯ ಇಸಿದುಕೊಟ್ಟೆ ಅಂತ ಭಾವನೆ ಅವ್ರ ಒಳಗಿರ್ಲಿಲ್ಲ. ಎಲ್ಲಾರನ್ನ ಪ್ರಧಾನಮಂತ್ರಿ ಆಗ್ಬೇಕು, ಹೋಮ್ ಮಿನಿಸ್ಟರ್ ಆಗ್ಬೇಕು, ರಾಷ್ಟ್ರಪತಿ ಆಗ್ಬೇಕು ಅಂತ ಎಲ್ಲಾರು ದಿಲ್ಲಿ ಕಡೆ ಹೊಂಟಿದ್ರು. ಇವರು ಆವತ್ತ ಕಲ್ಕತ್ತಾದ ಒಂದು ಹಳ್ಳ್ಯಾಗ ಗಟರ್ ಸ್ವಚ್ಛ ಮಾಡ್ತಾ ಇದ್ರು.
ಜನ ಬಂದು ಕೇಳ್ತಾರ, ಮಹಾತ್ಮರೇ, ಅಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತಾ ಇದ್ದಾರ, ನಿಮ್ಮ ಕಾರಣದಿಂದ ಸಿಕ್ಕ್ಯಾದ. ಅಹಿಂಸಾತ್ಮಕವಾಗಿ ಒಂದು ದೇಶ ಸ್ವಾತಂತ್ರ್ಯ ಪಡ್ಕೋಬೇಕಾದ್ರೆ ನಿಮ್ಮ ಪಾತ್ರ ಬಹಳ ದೊಡ್ಡದ. ಹಿಂಸೆ ಇಲ್ಲದೆ ಯಾವ ಅಹಿಂಸಾತ್ಮಕವಾಗಿ ಸ್ವಾತಂತ್ರ್ಯವನ್ನ ಪಡೆದುಕೊಂಡು ದೇಶ ಇಡೀ ಜಗತ್ತಿನಲ್ಲಿ ಯಾವುದಾದ್ರು ಇದ್ರೆ ಅದು ಭಾರತ ಮಾತ್ರ. ಅಹಿಂಸಾತ್ಮಕವಾಗಿ ಹಿಂಸೆ ಆಗ್ಯದ ಇಲ್ಲಂತಲ್ಲ, ಆದ್ರೆ ಬೇರೆ ದೇಶದ ಎಷ್ಟಾಗ್ಯದ ಅಷ್ಟಾಗಿಲ್ಲ. ಅಹಿಂಸಾತ್ಮಕವಾಗಿ ಸ್ವಾತಂತ್ರ್ಯವನ್ನು ಹಿಂದ್ಕೊಟ್ರು. ಇಷ್ಟೆಲ್ಲ ಮಾಡಿದ್ರು ಕೂಡ ಅಲ್ಲಿ ಇರಲಿಲ್ಲ ಅವರು, ಸ್ವಾತಂತ್ರ್ಯ ದಿನಾಚರಣೆ ಮಾಡುವ ಅಲ್ಲಿ ಇರಲಿಲ್ಲ. ಒಂದು ಕಲಕತ್ತದ ಹಳ್ಳಿ ಘಟ ಸ್ವಚ್ಛ ಮಾಡ್ತಾ ಇದ್ರು. ಕಾಲರ ರೋಗ ಹಬ್ಬತಾ ಇತ್ತು. ಹೀಗಾಗಿ ಅಲ್ಲಿ ಘಟ ಸ್ವಚ್ಛ ಮಾಡಕ್ ಹೋಗಿದ್ರು ಅಲ್ಲಿ. ಅದಕ್ಕೆ ಅವರು ರಾಷ್ಟ್ರಪತಿ ಆಗಲಿಲ್ಲ, ಅವ್ರೇನಾದ್ರು ರಾಷ್ಟ್ರಪಿತ ಆದ್ರು ಅವರು.